ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಕೃಷ್ಣಾವತಾರದಲ್ಲಿ ನಲವತ್ತ್ಮೂರನೆಯ ಸಂಚಿಕೆಯಲ್ಲಿ ಮುಂದುವರೆದ ಭಾಗವನ್ನು ನೋಡೋಣ. ಕೃಷ್ಣನು ತಾನು ಬಂದಿರತಕ್ಕಂತಹ ಉದ್ದೇಶವನ್ನು ಹೇಳ್ತಾನೆ. ಯಾರೂ ಕೂಡ ಮುಂದುವರಿಸಿ ಮಾತನಾಡೋದಿಲ್ಲ. ಕರ್ಣ ದುರ್ಯೋಧನರಿಗೆ ಒಂದು ರೀತಿಯಾದಂತಹ ಅಸಹನೆಯ ಪರಿಸ್ಥಿತಿ, ತನ್ನ ವಿರುದ್ಧವಾಗಿಯೇ ಮಾತನಾಡಕ್ಕೆ ಬಂದಿದ್ದಾರೆ ಇಲ್ಲಿ ಅನ್ನುವ ವಿಚಾರ. ಮಿಕ್ಕವರಿಗೆ ಎಲ್ಲರಿಗೂ ಕೂಡ ಏನಾಗುತ್ತೆ ನೋಡೋಣ, ಕೃಷ್ಣ ಬಂದಿರತಕ್ಕಂತಹ ವಿಚಾರದಲ್ಲಿ ಅವನು ಹೇಳಿರೋ ಮಾತೆಲ್ಲ ಸರಿನೇ ಅಲ್ವೇ ಅನ್ನುವ ರೀತಿಯಲ್ಲಿ. ಮತ್ತು ಯಾರೂ ಮಾತನಾಡದೇ ಇದ್ದ ಕಾರಣ ಮುಂದುವರಿದು ಪರಶುರಾಮರು ಹೇಳ್ತಾರೆ, ದುರ್ಯೋಧನ, ನಾನೊಂದು ಕಥೆಯನ್ನು ಹೇಳ್ತೇನೆ ಕೇಳು. ನೀನು ಎಷ್ಟು ಬಲಶಾಲಿಯಾಗಿದ್ದರೂ ಕೂಡ ನಿನ್ನ ಬಲದ ಮೇಲೆ ಎದುರಿನ ಎದುರುಗಡೆ ಇರತಕ್ಕಂತಹ ಸಾಹಸಿಗಳು ಮಹಾಶೂರರಾಗಿದ್ದರೆ ನಿನ್ನ ಹತ್ರ ಎಷ್ಟು ಬಲ ಇದೆ ಅನ್ನೋದು ಯಾವ ಲೆಕ್ಕಕ್ಕೂ ಬರೋದಿಲ್ಲಪ್ಪ. ಮತ್ತು ನಾನು ಎಲ್ಲವನ್ನೂ ಸಾಧಿಸಿಬಿಡ್ತೇನೆ ಅನ್ನತಕ್ಕಂತಹ ಗರ್ವದಿಂದ ಕೂಡ ಅದು ಸಾಧ್ಯವಾಗೋದಿಲ್ಲ. ಹಿಂದೆ ಒಬ್ಬ ರಾಜ ಇದ್ದ, ದಂಭೋದ್ಭವ ಅಂತ ಹೇಳಿ. ಅವನು ಎಲ್ಲರನ್ನೂ ಗೆದ್ದಿದ್ದನಾದ್ದರಿಂದ ಒಂಥರಹ ಅಹಂಕಾರ. ಬ್ರಾಹ್ಮಣರಲ್ಲಿ ಕೇಳ್ತಾನಂತೆ, ನನ್ನಂಥ ಶೂರ ಅಥವಾ ನನಗಿನ್ನ ನನ್ನನ್ನು ಮೀರಿಸ್ತಕ್ಕಂಥವ್ರು ಯಾರಾದರೂ ಇದ್ದಾರೆಯೇ ಅಂತ ಪದೇ ಪದೇ ತನ್ನನ್ನು ತಾನು ಹೊಗಳಿಕೊಳ್ಳತಕ್ಕಂತಹ ಕೆಲಸವನ್ನು ಮಾಡ್ತಾ ಇರ್ತಾನೆ. ಒಂದು ಸತಿ ಬ್ರಾಹ್ಮಣರು ಕೂಡ ಹೇಳ್ತಾರಪ್ಪ, ನಿನಗಿಂತ ತುಂಬ ಶಕ್ತಿವಂತರ ರಾಜರುಗಳು ಬೇಕಾದಷ್ಟು ಜನ ಇದ್ದಾರೆ, ಈ ರೀತಿ ನಿನ್ನನ್ನು ನೀನು ಆತ್ಮಶ್ಲಾಘನೆ ಮಾಡಿಕೊಳ್ಳೋದು ಸರಿಯಲ್ಲ ಅಂತ ಹೇಳಿ ಹೇಳಿದ್ರೆ, ಯಾರು ಹೇಳಿ ಯಾರು ಹೇಳಿ ಅಂತ ಬಲವಂತ ಮಾಡಿದಾಗ ಈ ಥರ ನರನಾರಾಯಣರು ಅಂತ ಹೇಳಿ ಇಬ್ಬರಿದ್ದಾರೆ. ಅವರು ಭೂಲೋಕದಲ್ಲಿಯೇ ಈಗಲೂ ಇದ್ದಾರೆ, ಗಂಧಮಾದನ ಪರ್ವತದಲ್ಲಿ ಇದ್ದಾರೆ, ನೀನು ಹೋಗಿ ಅಂತ ಹೇಳಿದರೆ ಅಲ್ಲಿಗೂ ಕೂಡ ಯುದ್ಧಕ್ಕೆ ಹೊರಟು ಹೋಗ್ತಾನೆ ಅವನು. ಅವನಿಗೆ ಎಷ್ಟು ಅಹಂಕಾರ ಇರ್ತದೆ, ನನ್ನನ್ನು ಗೆಲ್ಲೋರು ಯಾರೂ ಇಲ್ಲ ಅಂತ ಹೇಳಿ ಅಲ್ಲಿ ಕೂಡ ಹೋಗ್ತಾನೆ. ಅಲ್ಲಿ ನರನಾರಾಯಣರು ಕೃಶವಾಗಿ ಊಟ ಊಟಗಳನ್ನೆಲ್ಲ ತ್ಯಜಿಸಿ ಹಣ್ಣು ಹಂಪಲುಗಳಲ್ಲಿ ಇದ್ದುಕೊಂಡು ಜಪವನ್ನು ಮಾಡಿ ತಪವನ್ನು ಮಾಡಿ ಕೂತ್ಕೊಂಡಿರ್ತಾರೆ. ಆ ಮುದುಗರನ್ನು ಹೋಗಿ ನಮಸ್ಕಾರ ಮಾಡಿ ತನಗೆ ಯುದ್ಧ ಭಿಕ್ಷೆಯನ್ನು ಬೇಡ್ತಾನೆ. ಯುದ್ಧದಲ್ಲಿ ಯುದ್ಧ ಆಕಾಂಕ್ಷಿಯಾಗಿ ಬಂದಿದ್ದೇನೆ, ನೀವು ಮಹಾರಥಿಗಳು ಅಂತ ತಿಳಿಯಿತು, ನನಗೆ ನೀವು ನ ನಿಮ್ಮನ್ನಲ್ಲಿ ಯುದ್ಧ ಆಡಬೇಕು ಅಂತ ಅಂದರೆ ಎಷ್ಟೊಂದು ಹೇಳ್ತಾನೆ, ಬೇಡಪ್ಪ ಇದೆಲ್ಲ ಒಳ್ಳೆಯದಲ್ಲ, ನೀನು ನಿನಗೋಸ್ಕರ ಯುದ್ಧ ಆಡೋದಕ್ಕೆ ಬೇಕಾದಷ್ಟು ಜನ ಕ್ಷತ್ರಿಯರಿದ್ದಾರೆ, ಅವರಲ್ಲಿ ಹೋಗಿ ಯುದ್ಧ ಆಡು, ನಾವು ಬ್ರಾಹ್ಮಣರು, ಕ್ರೋಧ ಇದನ್ನೆಲ್ಲ ಬಿಟ್ಟಂತಹವರು, ನಾವು ಇದಕ್ಕೆ ವರ್ಜ್ಯರು, ನಾವು ಯುದ್ಧವಾಡೋದಿಲ್ಲ ಅಂತ ಹೇಳಿದರೆ ಏನು ಹೇಳಿದರೂ ಇಲ್ಲ, ನನಗೆ ನೀವು ಯುದ್ಧದ ಆತಿಥ್ಯವನ್ನು ಕೊಡಿ, ಯುದ್ಧದ ಆತಿಥ್ಯವನ್ನು ಕೊಡಿ ಅಂತ ಬಹಳ ಬಲವಂತ ಮಾಡ್ತಾನೆ. ನರನಿಗೆ ಸ್ವಲ್ಪ ಕೋಪ ಬರ್ತದೆ. ಅವನು ಎದುರುಗಡೆಯಲ್ಲಿ ಇರ್ತಕ್ಕಂತಹ ಜಂಬೂ ಹುಲ್ಲು ಅಂತ ಹೇಳಿ ಒಂದು ಮುಷ್ಟಿ ಹುಲ್ಲನ್ನು ತೆಗೆದು ಕೆಳಗೆ ಇಟ್ಟು, ಆಯಿತು ನಡಿ ಹೋಗು, ನಿನ್ನ ಶಸ್ತ್ರಗಳನ್ನು ತಗೊಂಡು ಬಾ, ನಾನು ಯುದ್ಧವನ್ನು ಕೊಡ್ತೇನೆ ನಿನಗೆ ಅಂತ ಹೇಳ್ತಾನಂತೆ. ಅವನು ಹೋಗಿ ಶಸ್ ಯುದ್ಧ ಮಾಡಿಯೇ ತೀರ್ತೇನೆ ಅಂತ ಹೇಳಿ ತನ್ನ ಸೈನಿಕರನ್ನೆಲ್ಲ ಕರ್ಕೊಂಡು ಬಂದು, ನೀನು ಹುಲ್ಲಿನಿಂದನೇ ಯುದ್ಧ ಮಾಡ್ತೀಯೋ ಅದು ಸರಿ, ನನಗೇನು ತೊಂದರೆ ಇಲ್ಲ, ನಾನಂತೂ ನಿನ್ನ ಜೊತೆಯಲ್ಲಿ ಯುದ್ಧ ಮಾಡೇ ಸಿದ್ಧ ಅಂತ ಹೇಳಿ ಯುದ್ಧವಾಡ್ತಾನೆ. ಯುದ್ಧವಾಡಿದರೆ ಆ ಸೈನಿಕರೆಲ್ಲ ಬಾಣಗಳನ್ನು ಬಿಡ್ತಾರಂತೆ. ಆ ಇವರನ್ನು ನರನಾರಾಯಣರನ್ನು ಮುಚ್ಚಿ ಹಾಕುವಷ್ಟು ಬಾಣಗಳನ್ನು ಬಿಡ್ತಾರಂತೆ. ಅಷ್ಟು ಬಾಣಗಳನ್ನು ಬಿಟ್ಟರೂ ಕೂಡ ಕೇವಲ ಈ ಜಂಬೂ ಹುಲ್ಲನ್ನು ಅಭಿಮಂತ್ರಿಸಿ ವಿಶೇಷವಾದಂಥ ಅಸ್ತ್ರಗಳನ್ನು ಮಾಡಿ ಬಿಡ್ತಾನಂತೆ. ಬಿಟ್ಟರೆ ಆ ಹುಲ್ಲು ಅಸ್ತ್ರವಾಗಿ ಪರಿಣಮಿಸಿ ಈ ಸಾವಿರಾರು ಜನ ಸೈನಿಕರಿಗೆ ಅವರ ಮೇ ಅವರಿಗಿಂತ ಹೆಚ್ಚು ಪ ಶಕ್ತಿಯಾಗಿ ಅವರನ್ನೆಲ್ಲ ಮಲಗಿಸುವುದರಲ್ಲಿ ಸಮರ್ಥರಾಗಿ ಬಿಡ್ತಾನೆ. ಕಡೆಗೆ ಈ ದಂಭೋದ್ಭವನ ತನ್ನ ಆತ್ಮ ಪ್ರಶಂಸೆ ನಿಂತು ಹೋಗಿ ನರನಿಗೆ ಬಂದು ನಮಸ್ಕಾರ ಮಾಡಿ ನನ್ನನ್ನು ಕ್ಷಮಿಸು ಅಂತ ಹೇಳಿ ಕೇಳಿಕೊಂಡು, ಮುಂದೆ ನೀನು ಬ್ರಾಹ್ಮಣರಾದವರು, ಹಿರಿಯರು, ಇವರುಗಳನ್ನು ಚೆನ್ನಾಗಿ ನೋಡಿಕೊಂಡು ಆತ್ಮ ಪ್ರಶಂಸೆ ಮಾಡಿ ತನ್ನ ಶಕ್ತಿ ಇದೆ ಅಂತ ಹೇಳಿ ಬೇಕಿಲ್ಲದೆ ಇರತಕ್ಕಂಥ ಜಾಗಗಳಲ್ಲೆಲ್ಲ ಯುದ್ಧವಾಡುವಂಥ ಕೆಲಸವನ್ನು ಬಿಡಪ್ಪ, ನೀನು ಹೋಗು ಅಂತ ಹೇಳಿ ಅಲ್ಲಿಂದ ಕಳಿಸಿಕೊಡ್ತಾರೆ. ಕಳಿಸಿಕೊಟ್ರೆ ಅವನು ಬರ್ತಾನೆ, ತಾನು ಮಿಕ್ಕವರನ್ನು ನೋಡಿಕೊಂಡು ಸಂತೋಷವಾಗಿ ಜೀವನ ಮಾಡ್ತಾನಪ್ಪ. ಆತ್ಮ ಪ್ರಶಂಸೆ ಮಹಾಪಾಪ, ನನ್ನನ್ನು ಬಿಟ್ಟರೆ ನನ್ನ ಹತ್ರ ಬಲ ಇದೆ ಅಂತ ಹೇಳಿ ನೀನು ಯುದ್ಧವಾಡುವುದಕ್ಕೆ ಹೋಗೋದಾದರೆ ಅದು ಮಾತ್ರ ಶುದ್ಧ ತಪ್ಪು ಅಂತ ಹೇಳಿ ಅಷ್ಟು ಹೇಳಿದರೂ ಕೂಡ ಆಗಲೂ ಕೂಡ ಅವರು ಪರಶುರಾಮರು ಹೇಳಿ ಮುಗಿಸ್ತಾರೆ. ಮತ್ತೆ ಸಭೆಯಲ್ಲಿ ನಿಶ್ಶಬ್ದ, ಯಾರೂ ಮಾತನಾಡೋದಿಲ್ಲ. ಏನು ಹೇಳಬೇಕು ಹೇಳ್ಕೊಂಡು ಹೋಗಿ ಅನ್ನೋ ಥರದಲ್ಲಿ ಅವನು ಒಂಥರ ಅಸಹನೆಯಿಂದ ಕುಳಿತಿದ್ದಾನೆ. ಕಣ್ವರು ಎದ್ದೇಳ್ತಾರಂತೆ. ಕಣ್ವರು ಎದ್ದು ಹೇಳ್ತಾರೆ, ನೋಡಪ್ಪ ನಿನಗೊಂದು ಕಥೆಯನ್ನು ಹೇಳ್ತೇನೆ ಕೇಳು. ಮಾತಲಿ ಅಂತ ಹೇಳಿ ಇಂದ್ರನ ಸಾರಥಿ ಇದ್ದಾನೆ. ಆ ಸಾರಥಿಗೆ ಒಬ್ಬಳು ಮಗಳು ಹುಟ್ಟುತ್ತಾಳೆ. ಆ ಮಗಳ ಹೆಸರು ಗುಣಕೇಶಿ ಅಂತ ಹೇಳಿ, ಮಹಾಶೀಲವಂತೆ, ರೂಪವಂತೆ, ಒಳ್ಳೆ ಗುಣಿಯಾದಂತಹ ಹೆಣ್ಣು ಮಗಳು. ಮದುವೆ ವಯಸ್ಸಾಯಿತು, ಒಳ್ಳೆಯ ಮ ಹುಡುಗನನ್ನು ಕೊಟ್ಟು ಮದುವೆ ಮಾಡಬೇಕು ಅಂತ ಹೇಳಿ ಅವರು ಹುಡುಕ್ತಾನಂತೆ. ದೇವಲೋಕ ಮತ್ತು ಮನುಷ್ಯ ಲೋಕದಲ್ಲಿ ಎಲ್ಲಿ ಹುಡುಕಿದರೂ ಸಿಗೋದಿಲ್ಲ ಅವನಿಗೆ. ಆಮೇಲೆ ಏನು ಮಾಡ್ತಾನೆ, ಎಲ್ಲಾದರೂ ಒಬ್ಬರು ಹುಟ್ಟಿಯೇ ಇರಬೇಕಲ್ಲ ಅಂತ ಹೇಳಿ ಇದು ಮಧ್ಯದಲ್ಲಿ ಅವನು ಕೂಡ ಹೇಳ್ತಾನೆ, ಸಾಮಾನ್ಯವಾಗಿ ಹೆಣ್ಣು ಒಳ್ಳೆಯ ರೂಪವಂತ ಮತ್ತು ಶೀಲವಂತ ಹೆಣ್ಣು ಮಕ್ಕಳನ್ನು ಹೆತ್ತರೆ ಮೂರು ಮನೆಗೆ ಇದು ಒಂಥರ ಕಷ್ಟ ಬರ್ತದೆ, ಯೋಚನೆ ಬರ್ತದೆ. ತಾ ಹೆತ್ತ ತಾಯಿಯ ಮನೆಗೆ ಮತ್ತು ತಂದೆಯ ಮನೆಗೆ ಒಳ್ಳೆ ಮನೆ ಸೇರ್ತಾಳೋ ಇಲ್ವೋ, ಎಂಥ ಮನೆ ಸಿಗುತ್ತೋ ಅನ್ನತಕ್ಕಂಥ ಯೋಚನೆ. ಆದರೆ ಸೇರುವಂಥವರ ಮನೆಯಲ್ಲಿ ಒಳ್ಳೆ ಹುಡುಗಿ ಬರ್ತಾಳೋ ಇಲ್ವೋ, ನಮ್ಮ ಮನೆಗೆ ಎಂತಹವಳು ಬರ್ತಾಳೋ ಅನ್ನುವ ಆಲೋಚನೆ ಇರ್ತದೆ. ಆದ್ದರಿಂದ ಮೂರು ಮನೆಗೆ ಆಲೋಚನೆ ಅಂತ ಹೇಳ್ತಾರೆ. ಈ ರೀತಿ ಅವಳನ್ನು ಹುಡುಕು, ಏನಾದರೂ ಆಗಲಿ ಎಲ್ಲಿಯಾದರೂ ಆಗಲಿ ಒಂದು ಗಂಡು ಅಂತ ಒಂದು ಹೆಣ್ಣಿಗೆ ಇರಲೇಬೇಕಲ್ಲ, ಭಗವಂತ ಸೃಷ್ಟಿ ಮಾಡಿಯೇ ಇರಬೇಕಲ್ಲ, ಆದ್ದರಿಂದ ಹುಡುಕೋಣ ಅಂತ ಹೇಳಿ ನಾಗಲೋಕದಲ್ಲಿಯೂ ಹುಡುಕ್ತೇನೆ ಅಂತ ಹೇಳಿ ಹೊರಡ್ತಾನೆ. ನಾಗಲೋಕದಲ್ಲಿ ಹುಡುಕೋಕೆ ಹೊರಟಾಗ ನಾರದರ ಜೊತೆಯಲ್ಲಿ ಸಿಗ್ತಾರೆ. ನಾರದರು ದಾರಿ ಉದ್ದಕ್ಕೂ ಅವನಿಗೆ ನಾಗಲೋಕವನ್ನು ತೋರಿಸಿಕೊಂಡು ಮುಂದೆ ಬರ್ತಾರೆ. ಅಲ್ಲಿ ಒಬ್ಬ ನಾಗರಾಜನ ಆಸ್ಥಾ ಒಂದು ಆಸ್ಥಾನಕ್ಕೆ ಬರ್ತಾರೆ. ದಾರಿಯಲ್ಲಿ ಹೋಗ್ತಾ ವರುಣದೇವನ ಅರಮನೆ ಎಲ್ಲವನ್ನೂ ತೋರಿಸಿಕೊಂಡು ಪರಿಚಯ ಮಾಡಿಕೊಂಡು ಹೋಗ್ತಾರೆ. ಅಲ್ಲಿ ಒಂದು ಸಭೆ ನಡೀತಾ ಇರ್ತದೆ. ಆ ಸಭೆಯಲ್ಲಿ ಒಬ್ಬ ಅದ್ಭುತ ಸ್ಫುರದ್ರೂಪಿಯಾದಂತಹ ಒಬ್ಬ ಹುಡುಗ ಇರ್ತಾನೆ. ಆ ಹುಡುಗ ಬಹಳ ಯೋಗ್ಯನ ಥರ ಕಾಣ್ತಾನೆ. ಅವನನ್ನು ಮಾತಲಿ ನಾರದರನ್ನು ಕೇಳ್ತಾನಂತೆ, ಅಲ್ಲಿ ಎದುರುಗಡೆನಲ್ಲಿ ರಾಜನ ಪಕ್ಕದಲ್ಲಿ ಕುಳಿತಿದ್ದಾನಲ್ಲ, ಆ ಹುಡುಗನ ಹೆಸರೇನು? ಅವನು ನನ್ನ ಮಗಳಿಗೆ ಸರಿಯಾದ ತಕ್ಕ ವರನ ಥರ ಕಾಣ್ತಾ ಇದ್ದಾನೆ, ಅವನನ್ನು ನಾನು ವಿಚಾರಿಸಬೇಕು ಅಂದರೆ ಆವಾಗ ನಾರದರು ಹೇಳ್ತಾರೆ, ಆ ಹುಡುಗನ ಹೆಸರು ಸುಮುಖ ಅಂತ ಹೇಳಿ. ಆರ್ಯಕನ ಮಗ ಚಿಟುಕ ಅಂತ ಇದ್ದ, ಚಿಟುಕನ ಮಗ ಇವನು ಸುಮುಖ, ವಿಚಾರಿಸೋಣ ಅಂತ ಹೇಳಿ ಆ ರಾಜನ ಹತ್ತಿರ ಈ ಆರ್ಯಕನ ಬಳಿಯಲ್ಲಿ ಇವನಿಗೆ ನನ್ನ ಮಗಳನ್ನು ಇಂದ್ರನ, ಇವರು ಇಂದ್ರನ ಸಾರಥಿ ಮಾತಲಿ ಅಂತ ಒಳ್ಳೆಯ ಸುಶೀಲವಂತೆ ಹುಡುಗಿ ಇದ್ದಾಳೆ, ಇವಳಿಗೆ ಕೊಡಬೇಕು ಅಂತ ಹೇಳಿ ನಾನು ಅವರು ಕೇಳ್ತಾ ಇದ್ದಾರೆ ಅಂದಾಗ ತುಂಬ ಸಂತೋಷದ ವಿಚಾರವೇನೋ ಹೌದು. ಇಂದ್ರನ ಮನೆಗೆ ಇಂದ್ರನಿಗೆ ಪರಿಚಿತರಾದಂತಹವರು ದೇವತೆಗಳ ಮನೆಯಲ್ಲಿ ಕೊಡುವುದು ಅಂತ ಅಂದರೆ ನಮಗೂ ಸಂತೋಷವಾದ ವಿಚಾರನೇ. ಆದರೆ ಈ ಮದುವೆ ಸಾಧ್ಯವಿಲ್ಲ ಅಂತ ಹೇಳ್ತಾನಂತೆ. ಯಾತಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದರು ಅಂತಂದರೆ, ಈ ಸುಮುಖನ ತಂದೆಯಾದಂತಹ ಚಿಟುಕನನ್ನು ಅವರೆಲ್ಲ ನಾಗರು, ಅವರು ನಾಗಲೋಕದಲ್ಲಿರ್ತಕ್ಕಂಥವ್ರು. ಹಾವಿಗೂ ಗರುಡನಿಗೂ ಯಾವಾಗಲೂ ಬದ್ಧ ದ್ವೇಷ. ಗರುಡ ಚಿಟುಕನನ್ನು ತಿಂದ್ಬಿಟ್ಟ, ಸಾಯಿಸ್ಬಿಟ್ಟ. ಈಗ ಸುಮುಖನನ್ನು ಇನ್ನು ಒಂದು ತಿಂಗಳಿನಲ್ಲಿ ಅವನನ್ನು ಸಾಯಿಸ್ತೇನೆ ಅಂತ ಹೇಳಿ ಹೋಗಿದ್ದಾನೆ. ಗರುಡ ಎಂತಹ ಪರಾಕ್ರಮಿಯಿಂದ ನಿನಗೆ ಗೊತ್ತು, ಹೇಗೂ ಬದುಕೋದಿಲ್ಲ ಅವನು, ಅಂತಹವನನ್ನು ಆಸೆಪಟ್ಟು ಮದುವೆ ಮಾಡಿಕೊಟ್ಟು ತಾನೇ ಏನು ಪ್ರಯೋಜನ ಅಂತ ಹೇಳಿ ಆರ್ಯಕ ಹೇಳ್ತಾನಂತೆ. ಆಗ ನಾರದರು ಏನು ಮಾಡೋದು, ಇವನೇ ಸ್ಪ ಸರಿಯಾದಂತಹ ವರ, ಏನು ಮಾಡೋದು ಇದಕ್ಕೆ ಅಂತ ಹೇಳಿ ಮಾತಲ್ಲಿ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಒಂದು ಕೆಲಸ ಮಾಡೋಣ ನಡಿ, ನಾರಾಯಣನ ಹತ್ರ ಹೋಗೋಣ, ಅವನೇನಾದರೂ ಸಜೆಷನ್ ಕೊಡಬಹುದು. ಯಾಕೆಂದರೆ ಗರುಡ ನಾರಾಯಣನ ವಾಹನವೇ ಅಂತ ಹೇಳಿ ನಾರಾಯಣನ ಹತ್ರ ಹೋಗ್ತಾರಂತೆ. ನಾರಾಯಣ ಹೇಳ್ತಾನೆ, ಅಷ್ಟು ಪ್ರೀತಿ ಆದರೆ ಇಂತಹ ಪ್ರೀತಿಯನ್ನು ಉಳಿಸಬೇಕು. ನೋಡಿ, ಭಗವಂತನ ಕಾರುಣ್ಯದ ವಿಚಾರಕ್ಕೆ ಹೋದರೆ ಯಾವುದೇ ಪ್ರಾಣಿಯಾಗಲಿ ಪ್ರೀತಿಸತಕ್ಕಂತಹವ್ರನ್ನ, ಸಂತೋಷವಾಗಿರ್ತಕ್ಕಂತಹವ್ರನ್ನ ತೊಂದರೆ ಮಾಡಬಾರ್ದು ಅನ್ನತಕ್ಕಂಥ ಭಾವನೆ. ಒಂದು ಕೆಲಸ ಮಾಡು, ಗರುಡ ಇವನನ್ನು ತಿಂದು ಹಾಕ್ತಾನೆ ಅಂತ ಹೇಳಿದ ಮೇಲೆ ಅವನ ಆಯುಸ್ಸು ಬರೆದಿದೆ ಅಂತ ಆಯಿತು. ಅವನು ಸಾಯದೇ ಇರಬೇಕಾದ್ರೆ ಏನು ಮಾಡಬೇಕು? ಅವನಿಗೆ ಅಮೃತವನ್ನು ಕೊಟ್ಟು ಬಿಡು ಅಂತ ಹೇಳಿ ನಾರಾಯಣ ನಾರದನಿಗೆ ಹೇಳ್ತಾನಂತೆ. ನಾರದ, ನಾನೊಲ್ಲೆ, ನಾನು ಗರುಡನನ್ನು ಎದುರು ಹಾಕ್ಕೊಂಡೇನಕ್ಕೆ, ನನ್ನ ಕೈಲಾಗೋದಿಲ್ಲ, ನೀನೇ ಬೇಕಾದರೂ ಕೊಡು ಅಂತ ಹೇಳಿ ಹೇಳ್ತಾನಂತೆ. ಇಲ್ಲಪ್ಪ, ನೀನು ಕೊಡು ಹೋಗು ಅಂತ ಹೇಳಿ ಅವನಿಗೆ, ಯಾಕೆ ಅಂದರೆ ಅಮೃತವನ್ನು ತಂದವನೇ ಗರುಡ, ಅವನು ತಂದು ದೇವತೆಗಳಿಗೆ ಕೊಟ್ಟನೆ ಕೊಟ್ಟಿದ್ದಾನೆ ಅಮೃತತ್ವವನ್ನು. ಅಂತಂದರೆ ನೀನು ಅಮೃತವನ್ನು ಅವನಿಗೆ ಕೊಡು ಅಂತ ಹೇಳಿದರೆ ನಾನು ಕೊಡಲಾರೆ ಕೊಡಲೊಲ್ಲೆ ಅಂತ ಹೇಳಿ ನಾರದ ಹೇಳ್ತಾನೆ. ಆದರೆ ಇಂದ್ರನ ಕೈನಲ್ಲಿಯೇ ಅಮೃತವನ್ನು ಇವನಿಗೆ, ಯಾರಿಗೆ, ಸುಮುಖನಿಗೆ ಕೊಡಿಸ್ತಾರೆ. ಅವರಿಬ್ಬರು ಮದುವೆ ಮಾಡಿಕೊಂಡು ಬಿಡ್ತಾರೆ, ಅವರು ಸಂತೋಷವಾಗಿರ್ತಾರೆ. ಆದರೆ ತನ್ನದ ತನ್ನ ಆಹಾರವಾಗಿರಬೇಕಾಗಿದ್ದಂತಹ ಆ ನಾಗ ಸುಮುಖ ಈಗ ಸಾವಿಲ್ಲದವನಾಗಿ ಹೋದ. ಗರುಡನಿಗೆ ಈ ಮಾತನ್ನು ಕೇಳಿ ತುಂಬ ಕೋಪ ಬರುತ್ತಂತೆ. ತಾನು ಬಂದು ಇಂದ್ರನ ಕೈನಲ್ಲಿ ಜಗಳ ಆಡ್ತಾನೆ, ನಿಮಗೆಲ್ಲ ಅಮೃತವನ್ನು ತಂದು ಕೊಟ್ಟವನು ನಾನು, ಯಾರು ಹೇಳಿದರೆ ತಾನೇ ಏನು, ನನ್ನ ಆಹಾರವನ್ನು ನೀನು ಕಿತ್ಕೊಂಡಿದ್ದೀಯಾ, ನಾನು ತಿಂಗಳು ನನ್ನ ಸಂಸಾರಕ್ಕೆ ಆಹಾರವಾಗ್ತಾ ಇತ್ತು ಅದು, ನೀನು ಈ ಥರ ಮಾಡಿದ್ದೀಯಾ ಅಂತ ಹೇಳಿ ಇಂದ್ರನ ಜೊತೆಯಲ್ಲಿ ಜೋರು ಜಗಳವಾಡಿ, ಇಲ್ಲ ಇಲ್ಲ ನಾರಾಯಣನೇ ಹೇಳಿದ್ದು, ಆ ನಾರಾಯಣನಾದ್ರೇನು ಯಾರಾದ್ರೇನು, ಒಂದು ಥರದಲ್ಲಿ ಅವನಿಗೆ ಗರ ಗರುಡನಿಗೆ ಗರ್ವ ಬಂದು ಬಿಡ್ತದೆ. ನಾರಾಯಣನ ಹೇಳಿದ್ರೇನು ಏನು ಹೇಳಿದ್ರೇನು, ನನಗೇನು ಸಾಮಾನ್ಯ ಶಕ್ತಿ ಇದೆಯೇ, ನಿನಗೆ ಗೊತ್ತಿದೆ, ನಾನು ಆಕಾಶದಲ್ಲಿ ಹಾರಿ ಹಾರಬಲ್ಲೆ, ನಾನು ಆ ನಾರಾಯಣನನ್ನೇ ಹೊತ್ಕೊಂಡು ನಾನು ತಿರುಗ್ತೀನಿ ಅಂದರೆ, ಅಷ್ಟು ಆ ರಭಸದಲ್ಲಿ ಹೋಗ್ತೀನಿ ಅಂದರೆ ನನ್ನ ಶಕ್ತಿ ಏನು ಅಂತ ನೀನು ತಿಳಿದಿರಬೇಕು ಅಂತ ಹೇಳಿದಾಗ ಇಂದ್ರ ಹೇಳ್ತಾನಂತೆ, ಇಲ್ಲಪ್ಪ ನೀನು ಹೇಳೋದು ತಪ್ಪು, ಆ ಥರ ನಾರಾಯಣನನ್ನೇ ಹೊತ್ಕೊಂಡು ತಿರುಗ್ತೇನೆ, ನಾರಾಯಣನಿಗಿಂತ ನಾನು ಶಕ್ತಿಶಾಲಿ ಅಂತ ಹೇಳುವ, ಹೌದು ನೋಡ್ತಾ ಇದೆಯಲ್ಲ ನೀನು ಅಂತ ಹೇಳ್ತಾನೆ. ಆಗ ಇಲ್ಲ ಇಲ್ಲ ನಾರಾಯಣನೇ ಕೇಳೋಣ ಅಂತ ಹೇಳುವ ರೀತಿಯಲ್ಲಿ ನಾರಾಯಣನ ಬಳಿಗೆ ಈ ವಿಚಾರ ಬರ್ತದೆ. ನಾರಾಯಣ ಹೇಳ್ತಾನಂತೆ, ನಾನು ನಿನ್ನ ಮೇಲೆ ಕುಳಿತು ನಿನ್ನನ್ನು ಚಲಿಸುವಂತೆ ಮಾಡ್ತೀನಿ ಅಂದ ಮಾತ್ರಕ್ಕೆ ನೀನು ನಾರಾಯಣನನ್ನೇ ಹೊತ್ಕೊಂಡು ತಿರುಗ್ತಾ ಇದ್ದೀನಿ ಅನ್ನತಕ್ಕಂತಹ ಗರ್ವ ನಿನ್ನಲ್ಲಿ ಸಲ್ಲದು ಅಂತ ಹೇಳಿ ಎಷ್ಟು ಹೇಳಿದರೂ ಕೂಡ ಅವನಿಗೆ ಹೇಳೋದಿಲ್ಲ. ನಡಿ ಆಯಿತು, ನನ್ನ ಒಂದು ತೋಳನ್ನು ಇಟ್ಕೊಂಡು ನೀನು ಹಾರು ಅಂತ ಹೇಳಿ ನಾರಾಯಣ ಅವನ ಒಂದು ತೋಳನ್ನು ಗರುಡನ ಮೇಲಿಡ್ತಾನೆ. ಗರುಡನಿಗೆ ತನ್ನ ರೆಕ್ಕೆ ಅಲ್ಲಾಡಿಸೋದಿರಲಿ, ಇದ್ದ ಜಾಗದಿಂದ ಒಂದು ಚೂರು ಅಲ್ಲಾಡೋದಕ್ಕಾಗೋದಿಲ್ಲ.
ಆಗ ಅವನು ನಾರಾಯಣನ ಪ್ರಭಾವವನ್ನು ಅರ್ಥ ಮಾಡಿಕೊಂಡು ತಾನು ಮಾಡಿದ್ದು ತಪ್ಪಾಯಿತು ಅಂತ ಕ್ಷಮೆಯನ್ನು ಕೇಳ್ತಾನೆ. ಇದು ಗರುಡನ ಗರ್ವಭಂಗ ಅಂತ ಹೇಳಿ ಒಂದು ಕತೆ. ಗರುಡನಿಗೆ ಆದಂತಹ ಗರ್ವಭಂಗದ ಕತೆ ಇದು. ಒಂದು ವಿಚಾರವನ್ನು ನೀನು ಅರ್ಥ ಮಾಡಿಕೊಳ್ಬೇಕು. ನಾನು ಬಲಶಾಲಿ ಅಂದರೆ ಮರಕ್ಕಿಂತ ಮರ ದೊಡ್ಡದಿದೆ, ಆ ಬಲಶಾಲಿಗಳಿಗಿಂತ ಇನ್ನೊಬ್ಬರು ಬಲಶಾಲಿಗಳಿರ್ತಾರೆ. ನೀನು ಅಂತಹ ದೀರ್ಘಾಯುಷ್ಯವನ್ನು ಹೊಂದಿರತಕ್ಕಂತಹವರುಗಳೇ, ಯಾವ ನಾಗನಿಗೆ ಆಯುಸ್ಸಿರಲಿಲ್ವೋ ಅವನಿಗೆ ಅಮೃತತ್ವ ದೊರಕಿತು ಭಗವಂತನ ಕೃಪೆ ಇದ್ದಾಗ. ನಾನು ಪರಾಕ್ರಮಿ ಅಂದ್ಕೊಂಡಿದ್ದಂತಹ ಗರುಡನಿಗೆ ಅವನ ಪರಾಕ್ರಮದ ಅರಿವಾಯಿತು. ಯತ್ಕಂಚಿತ್ ಮನುಷ್ಯ ನೀನು, ನಾನು ನನ್ನ ಜೀವನವನ್ನು ರೂಪಿಸಿಕೊಳ್ತೇನೆ ಅಂತ ಹೇಳಿದರೆ ಅದು ಶುದ್ಧ ತಪ್ಪು. ಮತ್ತು ಗರ್ವದಿಂದ ಕ್ರೋಧದಿಂದ ಯಾರು ರಾಜ್ಯವನ್ನು ಆಳ್ತೀನಿ ಅಂತ ಹೊರಡ್ತಾರೋ ಅವರು ತುಂಬ ದಿವಸಗಳ ಕಾಲ ರಾಜ್ಯ ಆಳಕ್ಕಾಗೋದಿಲ್ಲ. ಅವರ ಗರ್ವಭಂಗವಾಗತಕ್ಕಂತಹದ್ದು ನಿಶ್ಚಿತವಾಗಿ ನಡೆಯತಕ್ಕಂತಹದ್ದೇ. ಆದ್ದರಿಂದ ದುರ್ಯೋಧನ, ನಾನು ಹೇಳುವುದನ್ನು ಕೇಳು, ನೀನು ಸಂಧಿ ಮಾಡಿಕೊಳ್ಳುವುದರಲ್ಲಿ ನಿನಗೆ ಒಳ್ಳೆಯದಿದೆ ಅಂತ ಹೇಳಿ ಕಣ್ವರು ಹೇಳ್ತಾರೆ. ಮತ್ತೆ ಸ್ತಬ್ಧವಾಗಿ ಹೋಗ್ತದೆ, ಮತ್ತೆ ಯಾರು ಮಾತನಾಡೋದಿಲ್ಲ. ಆಗ ಕೃಷ್ಣ ದುರ್ಯೋಧನನಿಗೆ ಹೇಳ್ತಾನೆ, ಅಪ್ಪ ನೀನು ಮಾಡ್ತಾ ಇರೋದು ತಪ್ಪು. ನಿಷ್ಪಾಪಿಗಳಾದಂತಹ ಪಾಂಡವರನ್ನು ನೀನು ಕಾಡಿಗೆ ಕಳಿಸಿದೀಯಾ. ಅವರು ಯಾವ ಕಾನೂನಿನ ಪ್ರಕಾರ ಅವರು ಕಾಡಿಗೆ ಹೋದರೋ ಆ ವನವಾಸ ಅಜ್ಞಾತವಾಸವನ್ನು ಬಂದು ಮುಗಿಸಿ ಬಂದಿದ್ದಾರೆ. ಬಂದವರಿಗೆ ರಾಜ್ಯ ಕೊಡಬೇಕಾದ್ದು ನಿಮ್ಮ ಕರ್ತವ್ಯವಲ್ವೇ? ಆದ್ದರಿಂದ ನೀವು ಅದನ್ನು ಕೂಡ ಮಾಡ್ತಾ ಇಲ್ಲ, ತಪ್ಪಲ್ವೇ ಇದು ಅಂತ ಹೇಳಿದಾಗ ದುರ್ಯೋಧನ ಹೇಳ್ತಾನಂತೆ, ಕೇಶವ, ನೀನು ವಿಷಯವನ್ನು ಸರಿಯಾಗಿ ಪರಿಶೀಲನೆ ಮಾಡದೆ ಮಾತನಾಡ್ತಾ ಇದ್ದೀಯಾ ಅಂತ ಕಾಣುತ್ತೆ. ನಿನಗೆ ಪಾಂಡವರ ಮೇಲೆ ಅತೀವವಾದಂತಹ ಪ್ರೇಮವಿದೆ, ಅವರು ದುಃಖಪರವಶರಾಗಿ ಹೇಳಿದ ಕಥೆಗಳನ್ನೆಲ್ಲ ಸತ್ಯ ಅಂತ ಹೇಳಿಕೊಂಡು ನೀನು ನನ್ನ ಹತ್ರ ಬಂದು ನಮಗೆ ಹೇಳ್ತಾ ಇದ್ದೀಯಾ. ನೀ ಅವರ ಮಾತಿಗೆ ಮರುಳಾಗಿ ನನ್ನ ಹತ್ತಿರ ಬಂದು ನಾನು ಮಾಡ್ತಾ ಇರೋದೆಲ್ಲ ತಪ್ಪು ಅಂತ ಹೇಳ್ತಾ ಇದೀಯಲ್ಲ, ಇದಕ್ಕೆ ಕಾರಣ ಏನು ಅಂತ ತಿಳ್ಕೊಳ್ಬೋದೆ? ಏನಂದರೆ, ಬಲಾಬಲಗಳನ್ನು ಪರಿಶೀಲನೆ ಮಾಡಿ ಏನಾದರೂ ನನ್ನ ಹತ್ರ ಹೆಚ್ಚು ಬಲ ಇದೆ ಅನ್ನುವ ದೃಷ್ಟಿನಲ್ಲಿ ನೀನು ಸಂಧಿ ಮಾಡುವುದಕ್ಕೆ ನನ್ನ ನಂದೇ ತಪ್ಪು, ನಾನು ತಗ್ಗಿ ನಡೆಯಬೇಕು ಅನ್ನೋ ರೀತಿಯಲ್ಲಿ ಬಂದು ಹೇಳ್ತಾ ಇದ್ದೀಯಾ? ಅಥವಾ ಈ ವಿದುರ, ಧೃತರಾಷ್ಟ್ರ ಇವರೆಲ್ಲರೂ ಸೇರಿಕೊಂಡು ಅವರ ಮಾತಿಗೆ ನೀನು ತಾಳ ಹಾಕಿದಂತೆ ನನ್ನನ್ನೇ ತಪ್ಪು ಅಂತ ಬಂದು ಹೇಳ್ತಾ ಇದ್ದೀಯಾ? ನೀವೆಲ್ಲರೂ ಸೇರಿ ನನ್ನನ್ನು ನಿಂದಿಸ್ತಾ ಇದ್ದೀರ ಇದ್ದೀರಿ, ನನ್ನದೇನು ತಪ್ಪಿದೆ ಇದರಲ್ಲಿ? ನನ್ನ ತಂದೆ ಇವಾಗ ಜೂಜಾಡಿದರು, ಅವರ ಎಲ್ಲ ರಾಜ್ಯವನ್ನು ಕಳ್ಕೊಂಡ್ರು. ಆಮೇಲೆ ಅವರ ಹತ್ರ ಇದ್ದ ಬದ್ದ ಸ್ವಲ್ಪ ಹಣವನ್ನು ಕೂಡ ಅವರು ಕಳ್ಕೊಂಡ್ರು. ಹೋಗಲಿ, ನಮ್ಮ ಅಪ್ಪ ಅವರ ಮಾತಿನಂತೆ ಅವರಿಗೆ ಎಲ್ಲವನ್ನು ವಾಪಸ್ ಕೊಟ್ಟಾಗಿತ್ತು. ಕಡೆಯಲ್ಲಿ ಎರಡನೇ ಬಾರಿ ದ್ಯೂತಕ್ಕೆ ಬಂದು ಎರಡನೇ ಬಾರಿ ದ್ಯೂತಕ್ಕೆ ಬಂದು ಎಲ್ಲವನ್ನು ಕಳೆದುಕೊಂಡು ಕಾಯ್ದೆ ಕಾನೂನಿನ ಪ್ರಕಾರ ವನವಾಸಕ್ಕೆ ಹೋಗಬೇಕಾಯಿತು. ಹೋದರು, ಅಜ್ಞಾತವಾಸವನ್ನು ಮುಗಿಸಿದರು. ಈಗ ಶಕ್ತಿ ಬಲಗಳಲ್ಲಿ ಕುಗ್ಗಿದ್ದವರಾದ್ರಿಂದ ಅವರೇನು ಮಾಡಿದ್ರು, ನಮ್ಮ ವೈರಿಗಳನ್ನೆಲ್ಲ ತಮ್ಮ ಸ್ನೇಹಿತರನ್ನಾಗಿ ಮಾಡಿ ನಮ್ಮನ್ನು ಕೆಟ್ಟವರನ್ನಾಗಿ ಮಾಡುವ ಪ್ರಯತ್ನ ಮಾಡಿದ್ದಾರೆ. ಇದರಲ್ಲಿ ನಾನು ವನವಾಸವಾದ ಮೇಲೆ ನನ್ನ ಶತ್ರುಗಳ ಜೊತೆಯನ್ನು ಯಾಕೆ ಒಂದು ಮಾಡಿಕೊಳ್ಬೇಕು? ಅವ್ರನ್ನೆಲ್ಲ ಜೊತೆಗೆ ಸೇರಿಸ್ಕೊಂಡ್ರಲ್ಲ, ಸೃಜರನ್ನೆಲ್ಲ ಜೊತೆಗೆ ಸೇರಿಸ್ಕೊಂಡು ಕೇನವ್ಯಾಪ್ಯ ಅಪರಾಧೇನ ವಿರುದ್ಧತಿ ಅರಿಭಿಸ್ಸಹ, ನನ್ನ ಶತ್ರುಗಳ ಕೂಡ ಯಾವ ಕಾರಣಕ್ಕಾಗಿ ಸೇರಿಕೊಂಡು ಅವರು ಈ ರೀತಿಯಲ್ಲಿ ನನ್ನ ನನ್ನ ನನ್ನನ್ನು ತಪ್ಪನ್ನು ಮಾಡ್ತಾ ಇದ್ದಾರೆ. ಅಜ್ಞಾತವಾಸವಾದ ಮೇಲೆ ನಾವು ಅವರಿಗೆ ಏನನ್ನ ಏನು ಅಪರಾಧವನ್ನು ಮಾಡಿದ್ವಿ? ಅವರು ನಮ್ಮ ಶತ್ರುಗಳಾದಂತಹ ಸೃಂಜಯ ಅವರುಗಳ ಜೊತೆಯಲ್ಲಿ ಕೈ ಜೋಡಿಸಿಕೊಂಡು ನಮ್ಮ ಮೇಲೆ ಮೂಗಿ ಬೀಳುವ ಉಪಾಯಗಳನ್ನು ಮಾಡಿಕೊಂಡು ನಿನ್ನನ್ನು ಇವಾಗ ಸಂಧಿಗೆ ಕಳಿಸಿದ್ದಾರೆ. ಇದರಲ್ಲಿ ನನ್ನದೇನು ಅಪರಾಧ ಇದೆ? ಅವರೇ ಬಂದರು, ಅವರೇ ಸೋತರು, ಆ ಕಾನೂನು ಪ್ರಕಾರ ಕಾಡಿಗೆ ಹೋಗಿದ್ದಾರೆ ಅಂತ ಹೇಳಿ ಹೇಳಿದಾಗ, ಅದಕ್ಕಾಗಿ ನೀನು ಉತ್ತರ ಕೊಡ್ತೀಯ ಇವಾಗ. ನೀನು ಒಂದು ವೇಳೆ ನಿಷ್ಪಕ್ಷಪಾತವಾಗಿ ಆಲೋಚನೆ ಮಾಡಿದರೆ ನನ್ನ ತಪ್ಪು ಇದರಲ್ಲಿ ಏನೂ ಇಲ್ಲ. ಎದುರಾಳಿಯ ಶಕ್ತಿ ಪರಾಕ್ರಮವನ್ನು ನೋಡಿ ಅವರು ಇವಾಗ ಹೆದರ್ತಾ ಇರಬಹುದು. ಒಂದು ವೇಳೆ ಏನಾದರೂ ನಾನು ನನ್ನನ್ನು ನೀನು, ಅವರು ಮಹಾಪರಾಕ್ರಮಿಗಳು, ನನ್ನನ್ನು ಸೋಲಿಸಿ ಬಿಡ್ತಾರೆ, ನನಗೆಲ್ಲ ಲಾ ನಾಶವಾಗುತ್ತೆ ಅಂದರೆ ಅದು ಸರಿ. ಕ್ಷತ್ರಿಯನಾಗಿ ಹುಟ್ಟಿದಂತಹ ನನಗೆ ವೀರಮರಣವೇ ಸಿಗುತ್ತಾದರೆ ಸಿಕ್ಕಲಿ, ನನಗೇನು ಬೇಸರ ಇಲ್ಲ. ಹಾಗೇನಾದರೂ ಹೆದರಿಕೊಂಡು ಬೇರೆ ಶತ್ರುಗಳ ಪರಾಕ್ರಮಕ್ಕೆ ಹೆದರಿಕೊಂಡು ನಾನೇನಾದರೂ ಓಡಿ ಹೋಗ್ತೇನೆ ಅಂದರೆ ಅದು ಸುಳ್ಳು. ಅವರಿಗೆ ಯಾವ ಭಾಗವೂ ಸಿಗುವುದಿಲ್ಲ ಇದರಲ್ಲಿ. ಇನ್ನೂ ಒಂದು ವಿಚಾರವನ್ನು ನೇರವಾಗಿ ಹೇಳ್ತೇನೆ ಕೇಳು. ನಾವು ನಮ್ಮಲ್ಲಿಯೂ ಕೂಡ ಕರ್ಣರನ್ನು ಸೇರಿಸಿಕೊಂಡು ಕರ್ಣ, ಭೀಷ್ಮ, ಅತಿರಥ ಮಹಾರಥಿಗಳಿದ್ದಾರೆ. ನಾವು ಯುದ್ಧದಲ್ಲಿಯೇ ಹೋರಾಡುವುದಾಗಲಿ, ನನ್ನ ನೀನೇನಾದರೂ ನಾನು ಯುದ್ಧಕ್ಕೆ ಹೆದರಿ ಈ ಸಂಧಾನವನ್ನು ಮಾಡಿಕೊಂಡು ನಿನಗೇನಾದರೂ ಕೊಡ್ತೀನಿ ಎನ್ನುವ ಭ್ರಾಂತಿಯಲ್ಲಿದ್ದರೆ ಅದನ್ನು ನೀನು ಬಿಟ್ಟುಬಿಡು. ನಾವು ಕಾರಣಕ್ಕೂ ಕೊಡುವುದಿಲ್ಲ, ಒಂದು ಸೂಜಿ ಮೊನೆಯಷ್ಟು ಜಾಗವನ್ನು ಕೂಡ ಪಾಂಡವರಿಗೆ ಕೊಡುವುದಿಲ್ಲ ನಾನು ಗಳಿಸಿರ್ತಕ್ಕಂತಹ ಆಸ್ತಿಯಲ್ಲಿ ಅಂತ ಹೇಳಿ ದುರ್ಯೋಧನ ಹೇಳ್ತಾನೆ. ಮುಂದುವರಿದು ಕೃಷ್ಣ ಅವನಿಗೆ ಬಹಳ ಕೋಪ ಬರ್ತದೆ. ಕೃಷ್ಣನಿಗೆ ಕೋಪ ಬಂದರೆ ತಾನು ಹೇಳ್ತಾನಂತೆ, ಕೋಪದಲ್ಲಿ ಹೇಳೋದಿಲ್ಲ, ಅಂತಹ ಕೋಪವನ್ನು ಕೂಡ ಹಿಡಿದಿಡ್ಕೋತಾನೆ. ಯಾಕೆಂದರೆ ದೂತನಾಗಿ ಬಂದಿದ್ದಾನೆ, ಮೊದಲೇ ವಿಚಾರಗಳು ಗೊತ್ತಿತ್ತು, ಕೋಪ ಮಾಡಿ ಪ್ರಯೋಜನವಿಲ್ಲ, ಸಮಾಧಾನದಿಂದ ಅವರಿಗೆ ಏನಾದರೂ ಹೇಳಿ ಅವರನ್ನು ತಿದ್ದಬೇಕು ಅನ್ನತಕ್ಕಂತಹ ಮನೋಭಾವನೆಯಲ್ಲಿ ತಾನು ದುರ್ಯೋಧನನಿಗೆ ಹೇಳ್ತಾನೆ, ಅಪ್ಪ ದುರ್ಯೋಧನ, ನೀನೇನು ಹೇಳಿದೆ? ನಾನು ವೀರಶಯ್ಯೆಯಲ್ಲಿ ಮಲಗಿದರೂ ಕೂಡ ಪರವಾಗಿಲ್ಲ, ಕ್ಷತ್ರಿಯನಾಗಿ ಹುಟ್ಟಿದ್ದೇನೆ, ವೀರಮರಣಕ್ಕಾದರೂ ರೆಡಿ ಅಂತ ಹೇಳಿ ಹೇಳಿದೆಯಲ್ಲ, ಅದಕ್ಕೆ ಉತ್ತರವನ್ನು ಹೇಳ್ತೇನೆ ಕೇಳು. ನೀನು ವೃಥಾ ಸ್ವಲ್ಪವೂ ಬುದ್ಧಿ ಇಲ್ಲದೆ ಹೇಳ್ತಾ ಇದ್ದೀಯಾ. ಲಕ್ಷ್ಯಸೆ ವೀರಶಯ್ಯಾನಾಂ ಕಾಮಮೇತದ್ ಅವಾಪ್ಸ್ಯಸಿ ಸ್ಥಿರೋಭವ ಸಹ ಅಮಾತ್ಯೋ ವಿನುರ್ಧೋ ಭವಿತು ಮಹಾನ್. ನೀನು ಯಾವ ವೀರಶಯ್ಯೆಯನ್ನು ಅಪೇಕ್ಷೆ ಪಡ್ತಾ ಇದ್ದೀಯೋ ಆ ವೀರಶಯನವೇ ನಿನಗೆ ಸಿಕ್ಕುತ್ತದೆ. ನಿನ್ನ ಶತ್ರು, ನಿನ್ನ ಅಮಾತ್ಯರ ಸಮೇತವಾಗಿ ನೀನು ಸ್ಥಿರವಾಗಿರು. ನೀನು ಯಾವುದನ್ನು ಇಷ್ಟಪಡ್ತಾ ಇದ್ದೀಯೋ ಅದು ಆಗುತ್ತೆ. ಮುಂದೆ ಒಂದು ಮಹಾಯುದ್ಧವಾಗ್ತದೆ, ಎಲೈ ಮೂಢ, ದೊಡ್ಡ ಯುದ್ಧವಾಗ್ತದೆಪ್ಪ. ಆ ಯುದ್ಧದಲ್ಲಿ ಎಲ್ಲರೂ ಹತರಾಗಿ ಹೋಗ್ತಾರೆ. ಎರಡು ಕಡೆಗಳಿಂದ ಸಾವಿರಾರು ಜನ, ಲಕ್ಷಾಂತರ ಜನ, ಪಾಂಡವರಲ್ಲಿಯೂ ಅಪಾರವಾದ ಜನ, ಕೌರವರಲ್ಲಿಯೂ ಅಪಾರವಾದ ಜನ, ಎಲ್ಲರೂ ಕೂಡ ಮೃತಪ್ರಾಯರಾಗ್ತಾರೆ. ವೀರಶಯನವೇ ಸಿಕ್ತದು, ಸಿಕ್ಕು ಸಿಕ್ಕುತ್ತದೆ ಅಂತ ಹೇಳ್ತಾನೆ. ನೀನು ನನ್ನ ಅಪರಾಧ ಏನೂ ಇಲ್ಲ ಅಂತ ಹೇಳಿದೆಯಲ್ಲಪ್ಪ, ಅದಕ್ಕೆ ಹೇಳ್ತೀನಿ ಕೇಳು. ಅಕ್ಷದ್ಯೂತಂ ಮಹಾಪ್ರಾಜ್ಞಃ ಸತಾಂ ಮತಿವಿನಾಶನಃ ಅಸತಾಂ ತತ್ರ ಜಾಯಂತೆ ಭೇದಾಶ್ ವ್ಯಸನಾನಿ ಚ. ಅಂದರೆ ಈ ಅಕ್ಷಯದ್ಯೂತ, ಈ ಜೂಜು ಅನ್ನತಕ್ಕಂತಹದ್ದು ಇದೆಯಲ್ಲ, ಅದು ಮಹಾಪ್ರಾಜ್ಞರಾದಂತಹವರು, ತಿಳುವಳಿಕೆ ಇರುವಂತಹ ಜನಗಳಿಗೂ ಕೂಡ ಬುದ್ಧಿಯನ್ನು ಕೆಡಿಸ್ತದೆ. ಎಂತಹ ತಿಳುವಳಿಕೆಯುಳ್ಳ ಮನುಷ್ಯನೇ ಆಗಲಿ ಜೂಜಿಗೆ ಬಿದ್ದ ಅಂದರೆ ಅವನಲ್ಲಿ ಬುದ್ಧಿ ಕೆಟ್ಟು ಹೋಗ್ತದೆ. ಮತ್ತೆ ಅಸತಾಂ ತತ್ರ ಜಾಯಂತೆ, ಒಂದು ವೇಳೆ ಕುತಂತ್ರಿಗಳು, ಕೆಟ್ಟ ಬುದ್ಧಿ ಇರತಕ್ಕಂತಹವರು ಅದರಲ್ಲಿ ಸತ್ಪುರುಷರು ಅಲ್ಲದೇ ಇರುವವರು ಅದರಲ್ಲಿ ಸೇರಿಕೊಂಡರು ಅಂತ ಹೇಳಿದರೆ ಭೇದಾಶ್ಚ ವ್ಯಸನಿ ವ್ಯಸನಾನಿ ಚ, ಅನೇಕ ವಿಧವಾದಂತಹ ಕಲಹಗಳು, ವ್ಯಸನಗಳು ಕೂಡ ಉತ್ಪತ್ತಿಯಾಗ್ತವೆ. ಅಂದರೆ ನೀನೇನು ಮಾಡಿದೆ? ಅವರ ಪಾಡಿಗೆ ಅವರು ರಾಜ್ಯವಾಳ್ತಾ ಇದ್ದರು. ಅವನು ರಾಜಸೂಯ ಯಜ್ಞವನ್ನು ಮಾಡಿದಾಗ ಅವನಲ್ಲಿರತಕ್ಕಂತಹ ಆ ಅತ್ಯಮೂಲ್ಯವಾದಂತಹ ಧನ ಸಂಪತ್ತನ್ನು ನೋಡಿ ಹೊಟ್ಟೆ ಕಿಚ್ಚುಪಟ್ಟು ಖಿನ್ನನಾಗಿ ನಿಮ್ಮ ಮಾವನ ಜೊತೆಯಲ್ಲಿ ಸೇರಿಕೊಂಡು ಒಂದು ಉಪಾಯವನ್ನು ಹೂಡಿ ದ್ಯೂತಕ್ಕೆ ಅವನನ್ನು ಕರೆಸಿದೆ. ನೀನು ದ್ಯೂತಕ್ಕೆ ಅವನನ್ನು ಕರೆಸದೇ ಹೋದರೆ ಈ ಅನಿಷ್ಟ ಕಾರ್ಯ ನಡೀತಾನೂ ಇರಲಿಲ್ಲ, ಇವತ್ತು ಆ ಆ ಕೆಲಸವೂ ಕೂಡ ಆಗ್ತಾನೂ ಇರಲಿಲ್ಲ. ನಿನ್ನಿಂದನೇ ಈ ದ್ಯೂತ ಅವರು ಬಂದರು, ದ್ಯೂತ ಆಡಿದ್ರು ಅಂದ್ಯಲ್ಲ, ಅವರೇನು ಬಂದಿದ್ರಾ? ನೀನು ತಾನೇ ಕರೆಸಿದೆ. ವಿದುರನ ಮಾತುಗಳನ್ನು ನಿಮ್ಮಪ್ಪ ಕೇಳದೆ ಕರೆಸಿದ. ನಾವಿಲ್ಲವೇ, ಏನೂ ಆಗೋದಿಲ್ಲ, ಭೀಷ್ಮ ನಾವು ಎಲ್ಲವನ್ನೂ ನೋಡಿಕೊಳ್ತೇವೆ ಅಂತ ಹೇಳಿದ. ಆಯಿತೇ? ಇದಕ್ಕೆ ಕಾರಣವಾಗಿ ನಿಮ್ಮ ಈ ಕೆಟ್ಟ ಆಲೋಚನೆ, ಅವರ ಮೇಲಿರುವ ಸಂಪತ್ತಿನ ಮೇಲೆ ನಿಮ್ಮ ಕಣ್ಣು. ಇದಾಯ್ತಾ? ಮುಂದಕ್ಕೆ ಅದು ಬಿಡಪ್ಪ, ಅದು ಆಗಿ ಹೋಯಿತು. ನಿನ್ನನ್ನು ಬಿಟ್ಟರೆ ಯಾವ ನೀಚ ಮನುಷ್ಯ ತನ್ನ ಅಣ್ಣನ ಹೆಂಡತಿಯನ್ನು ಸಭೆಯಲ್ಲಿ ಅಷ್ಟು ಕೀಳಾಗಿ ನೋಡಬಲ್ಲ, ಅಷ್ಟು ಆ ರೀತಿಯಲ್ಲಿ ಮಾತನಾಡಬಲ್ಲ? ನೀನು ಹೇಳಿರುವ ಮಾತುಗಳನ್ನು ಸತ್ಪುರುಷರು ತಮ್ಮ ಬಾಯಿನಲ್ಲಿ ಉಚ್ಚಾರ ಮಾಡೋದು ಕೂಡ ಅದು ಯೋಗ್ಯವಲ್ಲ. ಆ ರೀತಿಯಲ್ಲಿ ನೀನು ನಡ್ಕೊಂಡಿದ್ದೀಯ. ಅಂತಹ ದುರ್ವ್ಯವಹಾರಗಳನ್ನು ನೀನು ಮಾಡಿದ್ದೀಯೇ. ಕಾಡಿಗೆ ಹೊರಟಾಗ ಆ ದುಶ್ಯಾಸನ ಆಡಿದ ಕರ್ಣ ಕಠೋರವಾದಂತಹ ಮಾತುಗಳನ್ನು ಯಾರಾದರೂ ಒಪ್ಪುತ್ತಾರೆಯೇ? ಇದೆಲ್ಲ ಏನು ಸುಮ್ಮನೆ ಆಯ್ತೆ? ಇದನ್ನು ಬಿಡು, ನಮ್ಮದೇನು ತಪ್ಪಿಲ್ಲ ಅಂದ್ಯಲ್ಲ, ಬಾಲ್ಯದಿಂದಲೂ ನೀವು ಮಾಡಿದಂತಹ ಕೆಲಸ ಒಂದು ದಿವಸವೂ ಪಾಂಡವರನ್ನು ನೆಮ್ಮದಿಯಾಗಿರೋದಕ್ಕೆ ಬಿಟ್ಟಿಲ್ಲ. ಅವರ ಪ್ರಾಣವನ್ನು ಒಂದಾದರೂ ಒಂದು ರೀತಿಯಲ್ಲಿ ತೆಗೆಯಲೇಬೇಕು ಅಂತ ಹಠತೊಟ್ಟು ಕಷ್ಟಪಟ್ಟು ಅವನಿಗೆ ವಿಷ ತಿನ್ನಿಸಿದ್ದೇನು, ಹಾವಿನಿಂದ ಕಡಿಸುವ ಪ್ರಯತ್ನವನ್ನು ಮಾಡಿದ್ದೇನು, ಮುಂದೆ ದೊಡ್ಡವರಾಗಿ ಅವರನ್ನು ಲಾಕ್ಷಾಗ್ರಹದಲ್ಲಿ ಹಾಕಿ ಸುಟ್ಟು ಹಾಕುವ ಪ್ರಯತ್ನಗಳನ್ನು ಕೂಡ ಮಾಡಿದ್ರಿ ನೀವು. ಇಷ್ಟೆಲ್ಲ ಪ್ರಯತ್ನಗಳನ್ನು ಮಾಡಿದಂತಹ ನಿಮಗೆ ನಮ್ಮಿಂದ ಏನು ತಪ್ಪಾಗಿಲ್ಲ ಅಂತ ಹೇಳ್ತೀಯಲ್ಲ, ಒಂದು ವಿಚಾರವನ್ನು ಹೇಳ್ತೀನಿ ಕೇಳು. ಸಂಧಿ ಮಾಡಿಕೊಳ್ಳುವುದರಿಂದ ನಿನಗೂ ಒಳ್ಳೆಯದು. ಹಿರಿಯರೆಲ್ಲರೂ ಸೇರಿ ನಿನ್ನನ್ನು ನಿನಗೆ ಒಳ್ಳೆಯ ಬುದ್ಧಿಯನ್ನು ಕಲಿಸಬೇಕು ಅನ್ನುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದನ್ನು ಮಾಡಿಕೊಂಡರೆ ಅರ್ಜುನನ ಜೊತೆಯಲ್ಲಿ ಇಟ್ಟುಕೊಂಡು ನೀನು ರಾಜ್ಯವನ್ನು ಆಳಿದರೆ ನಿನಗೆ ಯಾವ ನೀನೇ ಸಾಮ್ರಾಟನಾಗುವಂತಹ ಸಮಯ ಬರ್ತದಪ್ಪ. ನಿನಗೆ ಒಳ್ಳೆಯದಕ್ಕೆ ಹೇಳ್ತಾ ಇದ್ದೇನೆ, ನಿನಗೆ ಲಾಭವಿದೆ, ಇಬ್ಬರೂ ನೆಮ್ಮದಿಯಾಗಿರಬಹುದು, ಈ ಸರ್ವನಾಶವನ್ನು ತಡೆಯಬಹುದು ಅಂತ ಹೇಳಿ ಕೃಷ್ಣ ಸಮಾಧಾನವಾಗಿ ಹೇಳ್ತಾನೆ. ಆಗ ದುಶ್ಯಾಸನ ಹಿಂದಿನಿಂದ, ಅವರು ಹಿಂದೆ ಮೊದಲು ಒಂದು ಉಪಾಯಗಳನ್ನು ಮಾಡಿಕೊಂಡಿದ್ರಲ್ಲ, ಹೆಂಗಾದರೂ ಮಾಡಿ ಕೃಷ್ಣನನ್ನು ಕಟ್ಟಿ ಹಾಕಬೇಕು ಅನ್ನುವ ಉದ್ದೇಶದಲ್ಲಿ ಆ ದಿಕ್ಕಿನಲ್ಲಿ ದುಶ್ಯಾಸನ ಹೇಳ್ತಾನೆ, ನಿನ್ನನ್ನು ನೀನು ಹೀಗೆ ಇದ್ದರೆ ಹಿರಿಯರೆಲ್ಲರೂ ಸೇರಿ ಭೀಷ್ಮ, ದ್ರೋಣ ಮತ್ತು ನಮ್ಮಪ್ಪ ಧೃತರಾಷ್ಟ್ರ ಎಲ್ಲರೂ ಸೇರಿ ಕಟ್ಟಿ ಹಾಕಿ ಪಾಂಡವರಿಗೆ ಕೊಡುವಂತೆ ಕಾಣ್ತದೆ ಅಂತ ಹೇಳಿ ಹೇಳ್ತಾನೆ. ಆಗ ದುರ್ಯೋಧನ ಸಭಾತ್ಯಾಗವನ್ನು ಮಾಡಿ ಹೊರಟು ಹೋಗ್ತಾನೆ. ಸಭಾತ್ಯಾಗವನ್ನು ಮಾಡಿ ಹೊರಟು ಹೋಗ್ತಾನೆ. ಧೃತರಾಷ್ಟ್ರನಿಗೆ ಮಖ ಪೆಚ್ಚಾಗ್ತದೆ. ಅವನು ವಿದುರನಲ್ಲಿ ಹೇಳಿ ಕಳಿಸ್ತಾನೆ, ಒಂದು ಕೆಲಸ ಮಾಡು, ಹೋಗಿ ಗಾಂಧಾರಿಯನ್ನು ಕರ್ಕೊಂಡು ಬಾ. ಗಾಂಧಾರಿ ಮಾತಿಗೆ ಸ್ವಲ್ಪ ಬೆಲೆ ಕೊಡ್ತಾನೆ, ನನ್ನ ಮಾತನ್ನು ದುರ್ಯೋಧನ ಕೇಳೋದಿಲ್ಲ, ಆಯಿತಾ, ಗಾಂಧಾರಿ ಕೈನಲ್ಲಾದರೂ ಹೇಳಿಸೋಣ, ಹೋಗಿ ಗಾಂಧಾರಿಯನ್ನು ಶೀಘ್ರವಾಗಿ ಕರೆದುಕೊಂಡು ಬಾ ಅಂತ ಹೇಳಿದಾಗ ವಿದುರನ ಪರಿಸ್ಥಿತಿ ನೋಡಿ, ವಿದುರ ತಾನು ಇಲ್ಲಿ ಹೆಸರಿಗೆ ಮಂತ್ರಿ, ದುರ್ಯೋಧನನಿಗೆ ಇಷ್ಟವಿಲ್ಲ, ಧೃತರಾಷ್ಟ್ರ ಹೇಳಿದ ಕೆಲಸವನ್ನು ಮಾಡಬೇಕು, ಅವಳನ್ನು ಹೋಗಿ ಕರ್ಕೊಂಬಾ, ಆಮೇಲೆ ದುರ್ಯೋಧನನ ಕರ್ಕೊಂಡು ಬಾ, ಬರೀ ಇದೇ ಕೆಲಸವೇ ಆಗೋಯ್ತು ಅವನಿಗೆ ಪಾಪ. ಈ ಮಧ್ಯದಲ್ಲಿ ಭೀಷ್ಮರು ಬುದ್ಧಿ ಹೇಳ್ತಾರೆ, ಬೇಡಪ್ಪ, ಒಳ್ಳೆ ಮಾತನ್ನು ಹೇಳ್ತಾ ಇದ್ದಾನೆ ಕೃಷ್ಣ, ಕೃಷ್ಣ ಸನಾತನ ಅವನು, ಪ ಮಹಾವಿಷ್ಣು, ಅವನ ಮಾತನ್ನು ನೀನು ತಿರಸ್ಕರಿಸಬೇಡ, ನಿನಗೆ ಒಳ್ಳೆಯದಾಗೋದಿಲ್ಲ ಅಂತ ಹೇಳ್ತಾನೆ. ಅವನ ಮಾತನ್ನು ಕೇಳೋದಿಲ್ಲ. ದ್ರೋಣ ಹೇಳ್ತಾನೆ, ಕೃಷ್ಣ ಹೇಳಿದಂಗೆ ಮಾಡು ನೀನು ಅಂತ ಹೇಳಿ ದ್ರೋಣನ ಮಾತನ್ನು ಕೇಳೋದಿಲ್ಲ. ವಿದುರ ಬೈದು ಹೇಳ್ತಾನೆ, ಸರ್ವನಾಶಕ್ಕೆ ತಯಾರಾಗಿ ಸಿದ್ಧನಾಗಿ ಕುಳಿತಿದ್ದೀಯ ನೀನು, ನಿನ್ನ ಬುದ್ಧಿ ವಿಕೋಪಕ್ಕೆ, ನಿನ್ನ ಬುದ್ಧಿ ವಿಪರೀತಕ್ಕೆ ಹೋಗಿದೆ, ನೀನು ಸರ್ವನಾಶವಾಗುವುದು, ಜೊತೆಯಲ್ಲಿ ನಿನ್ನ ಸ್ನೇಹಿತರು ನಿನ್ನ ಅಮಾತ್ಯರನ್ನೆಲ್ಲ ಕರ್ಕೊಂಡು ಹೋಗ್ತೀಯಾ ಅಂತ ಹೇಳಿ ಹೇಳ್ತಾನೆ. ಮುಂದೆ ತಾನು ಗಾಂಧಾರಿಯನ್ನು ಕರೆದುಕೊಂಡು ಬರೋದಕ್ಕೆ ತೆರಳುತ್ತಾನೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.